ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಪ್ರಸಿದ್ಧವಾದಂತಹ ಒಂದು ಜಾಗ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನಂದ್ರೆ ಒನಕೆ ಓಬವ್ವನ ಕಿಂಡಿ ಅಂತೇಳಿ ಇವೆಲ್ಲ ನೋಡಿರ್ತೀರ. ಆ ಒಂದು ಬಗ್ಗೆ ಮಾಹಿತಿ ಮಾಡಲಿಕ್ಕೆ ಇವತ್ತು ನನ್ನ ಜೊತೆ ನನ್ನ ಸ್ನೇಹಿತರಾದಂತಹ ಸಾಹೇಬ್ರು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ.
ಸರ್, ಇದು ಕೋಟೆ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ ಸರ್, ಕಿಂಡಿ ಬಗ್ಗೆ?
ಹೌದು.
ಹಾಂ ಸರ್. ಸರ್, ಇದು ಮುಂಚೆ ಕಿಂಡಿ ಅಂತ ಯಾಕೆ ಬಂತು ಸರ್ ಇದು?
ಇದು ಮೊದಲು ಓಬವ್ವನ ಕಿಂಡಿ ಅಂತವು 38 ನೀರ್ ಡ್ರೈನೇಜ್ ಹರಿದುಕೊಂಡು ಹೋಗುವಂತ ಸ್ಥಳದಲ್ಲಿ ಅದು ಒಂದು ಸಹ ಡ್ರೈನೇಜ್ ನೀರು ಹೋಗತಕ್ಕಂಥದ್ದು.
ಹಾಂ ಸರ್. ಅದು ಓಬವ್ವನ ಕಿಂಡಿ ಅಂತ ಯಾಕೆ ಬಂತು ಸರ್ ಅದು?
ಓಬವ್ವನ ಕಿಂಡಿ ಅಂದ್ರೆ ಇಲ್ಲಿ ಓಬವ್ವ ಮದಕರಿ ನಾಯಕನ ಪಿರಿಡಿನಲ್ಲಿ ಸೈನಿಕನ ಹೆಂಡತಿ ಆಗಿಬಿಟ್ಟು ವಿರೋಧ ಅಂದ್ರೆ ಹೈದರಾಲಿ ಸೈನಿಕರು ಬರುವಂತ ಒಂದು ಸುಳಿವು ಕಂಡಂತ ಸಂದರ್ಭದಲ್ಲಿ ಓಬವ್ವ ಒಣಕೆಯಿಂದ ಒಡೆದಾಕಿರುವುದರಿಂದ ಒನಕೆ ಓಬವ್ವನ ಕಿಂಡಿ ಅಂತ ಹೆಸರು ಬಂದಿದೆ.
ಅಂದ್ರೆ ಅದು ನೀರು ಹೋಗೋಕೆ ಮಾಡಿದ್ರೆ
ಆ ನೀರು ಹೋಗಕ್ಕೆ ಮಾಡಿರ್ತಕ್ಕಂಥ ಒಂದು ಹೆಚ್ಚುವರಿ ನೀರು ಹೋಗಿರುವಂತ ಒಂದು ಜಾಗದ ಮಹತ್ವ.
ಸರ್, ಇದು ಒನಕೆ ಓಬವ್ವ ಇದೇ ಊರು ಸರ್ ಅದು?
ಒನಕೆ ಓಬವ್ವ ಹುಟ್ಟಿದ ಊರು ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಎನ್ನುವ ಗ್ರಾಮ.
ಹಾಂ ಸರ್.
ಓಬವ್ವನ ಗಂಡನ ಯಜಮಾನನ ಹೆಸರು ಮದ್ದ ಹನುಮಯ್ಯ ಅಥವಾ ಮುದ್ದ ಹನುಮಪ್ಪ ಅಥವಾ ಕಾಳೆ ಹನುಮಪ್ಪ. ಇವರಿಬ್ಬರು ಛಲವಾದಿ ಮನೆತನದವರಿಗೆ ಸೇರಿದವರು. ನೋಡಿ, ಒನಕೆ ಓಬವ್ವನ ಗಂಡ ನಿಂತ್ಕೊಂಡು ಕಾವಲು ಕಾಯುವಂತ ಬುರುಜು ಹನುಮನ ಬತೇರಿ.
ಹಾಂ ಸರ್, ಮೇಲ್ಗಡೆ ಸರ್.
ಆ ಮೇಲ್ಗಡೆ ಇರತಕ್ಕಂತ ವಾಚಿಂಗ್ ಟವರು.
ಹಾಂ ಸರ್.
ಅದೇ ಒನಕೆ ಓಬವ್ವ ಗಂಡ ಕಾವಲು ಕಾಯ್ತಾ ಇರುವಾಗ ಆ ಬತೇರಿ ಹೆಸರನ್ನೇ ಈ ಬಾಗಿಲಿಗೆ ಹನುಮನ ಬಾಗಿಲು ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ಗುಹೆ ಕಾಣ್ತದಲ್ಲ, ಇದು ಒನಕೆ ಓಬವ್ವನ ಮನೆ ಅಂತ ಹೇಳಲಾಗಿದೆ. ಇದು ಒನಕೆ ಓಬವ್ವನ ಮನೆ. ಸೊ ಅದರ ಆಪೋಸಿಟ್ ನಲ್ಲಿ ಹನುಮನ್ ದೇವರು ಕಾಣ್ತದಲ್ಲ, ಅದು ಒನಕೆ ಓಬವ್ವ ನಿತ್ಯ ಪೂಜೆ ಮಾಡಿರುವಂತ ದೇವಸ್ಥಾನ ಹನುಮನ್ ದೇವರು ಮತ್ತು ನಮ್ಮ ಪಾಳೆಗಾರ ಲಾಂಛನ ಅಂತ ಹೇಳಲಾಗಿದೆ. ಓಬವ್ವನ ಹುಟ್ಟಿದ ಊರು ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಗ್ರಾಮ. ಓಬವ್ವನ ಗಂಡನ ಯಜಮಾನನ ಹೆಸರು ಮುದ್ದ ಹನುಮಯ್ಯ ಅಥವಾ ಮದ್ದ ಹನುಮಪ್ಪ ಅಥವಾ ಕಾಳೆ ಹನುಮಪ್ಪ ಅಂತೇಳಿ ಇವರು ಓಬವ್ವನ ಗಂಡನ ಹೆಸರು. ಗಂಡ ಕಾವಲು ಕಾಯ್ತಾ ಇರುವಾಗ ಹಸ್ಕೊಂಡಿರ್ತದೆ. ಅವನ್ನ ಕರೆದು ಬಿಟ್ಟು ಓಬವ್ವ ಮನೆ ಒಳಗೆ ಊಟಕ್ಕೆ ಹಾಕಿರ್ತಾಳೆ. ಊಟ ಮಾಡ್ತಾ ಇರುವಾಗ ಗಂಡನಿಗೆ ಬಿಕ್ಕಳಿ ಕಿಡ್ಕೊಂತೈತೆ, ಕುಡಿಲಿಕ್ಕೆ ನೀರಿರಲ್ಲ, ಖಾಲಿ ಬಿಂದಿಗೆ ಇರುತ್ತೆ. ಆ ಬಿಂದಿಗೆಯನ್ನು ಓಬವ್ವ ತೆಗೆದುಕೊಂಡು ತಣ್ಣೀಡೋಣೆ ನೀರು ತುಂಬಿಕೊಂಡು ವಾಪಸ್ಸಾಗಿ ಇಲ್ಲಿ ನಿಂತುಕೊಂಡಾಗ ಆ ಕಿಂಡಿ ಮಾರ್ಗದಿಂದ ಹೈದರಾಲಿ ಸೈನಿಕರು ಒಬ್ಬೊಬ್ಬರೇ ನುಸುಳ್ಕೊಂಡು ಬರ್ತಿರ್ತಾರೆ. ಅವರ ಬರುವಾಗ ಅವರ ಆ ಪಿಸು ಮಾತಿನ ಶಬ್ದ ಅಥವಾ ಖಡ್ಗದ ಶಬ್ದ ಕೈಯಿಂದ ಜಾರಿ ಬಿಟ್ಟು ಬಂಡೆಗೆ ತಾಕುತ್ತೆ. ಆಸೆ ಉಂಡು ಓಬವ್ವ ಕೇಳಿಸ್ಕೊಂಡು ಮನೆ ಒಳಗೆ ನೀರಿಳಿಸಿ ಗಂಡನಿಗೆ ಹೇಳಲ್ಲ. ಆ ಮನೆಯಲ್ಲಿರುವಂತ ಒಣಕೆಯನ್ನು ತೆಗೆದುಕೊಂಡು ಕಚ್ಚೆಯನ್ನ ಹಾಕಿಕೊಂಡು ಬರುವಂತ ಶತ್ರು ತಲೆ ಮೇಲೆ ಒಣಕೆಯಿಂದ ಓಬವ್ವ ಒಬ್ಬೊಬ್ಬರ ತಲೆ ಮೇಲೆ ಒಡೆದು ಒಡೆದು ಎಳೆದಾಕ್ತಾ ಇರ್ತಾಳೆ. ಸೊ ನಾ ಹೊಡೆದಿರುವಂತ ಒಣಕೆ ಏಟನ್ನ ತಿನ್ಕೊಂಡ್ಬಿಟ್ಟು ಎಲ್ಲಾ ಹೈದರ ಕಡೆ ಸೈನಿಕರು ಸತ್ತಿದ್ದಾರೆ, ಇನ್ಯಾರಿಲ್ಲ ಅಂತೇಳಿ ಓಬವ್ವ ವಾಪಸ್ಸಾಗಿ ಮನೆಗೆ ಬರುವಾಗ ಮೊದಲೊಬ್ಬ ಬಂದಿರುವಂತ ಹೈದರಾಲಿ ಸೈನಿಕನೊಬ್ಬ ಕಿಂಡಿ ಒಳಗೆ ತಪ್ಪಿಸ್ಕೊಂಡಿರ್ತಾನೆ. ಅವನ ಬಂದು ಓಬವ್ವನ ಬೆನ್ನಿನ ಹಿಂಭಾಗದಲ್ಲಿ ಕತ್ತಿ ತೊಗೊಂಡು ಚುಚ್ಚುತ್ತಾನ. ಅದನ್ನೇ ನಾಗರಾಮ್ ಮೂವೀಸ್ನಲ್ಲಿ ಅಮರಳಾದಳು ಓಬವ್ವ.
ಇದು ಎಷ್ಟು ಆಗಿದೆ ಸರ್ ಅದು ಈ ಒಂದು ಸ್ಟೋರಿ?
ಈ ಸ್ಟೋರಿ ಆಗಿರ್ತಕ್ಕಂಥದ್ದು 1779ರಲ್ಲಿ. ಈ ಕಿಂಡಿಯ ಆಚೆ ಒಬ್ಬ ಹಾಲು ಮಾರುವಂತ ಹೆಣ್ಣುಮಗಳು ಈ ಕೋಟೆ ನಾಡಿಗೆ ಹಾಲು ಮೊಸರು ಹೊತ್ಕೊಂಡು ಬರ್ತಾಳೆ. ಆ ಹಾಲು ಮೊಸರು ಮಾರುವಂತ ಹೆಣ್ಣುಮಗಳ ಸುದ್ದಿಯನ್ನು ಗೂಢಾಚಾರರು ಹೈದರಾಲಿಗೆ ವಿಷಯವನ್ನು ತಲುಪಿಸ್ತಾರೆ. ನಂತರ ಹೈದರಾಲಿ ನಮ್ಮ ಮದಕರಿ ನಾಯಕರ ಸೈನಿಕರಿಗೆ ಹಣದಾಸೆ, ಅಧಿಕಾರದ ಆಸೆ, ಡೈಮಂಡ್ ಆಸೆ ತೋರಿಸ್ತಾನೆ. ಆ ಅಧಿಕಾರಕ್ಕೆ ಮತ್ತು ಹಣಕ್ಕೆ ವಂಚಿತನಾಗಿರುವಂತಹ ಕಳ್ಳಿ ನರಸಪ್ಪ ಅಂತೇಳಿ ಈ ಕೋಟೆಯ ಮಾಹಿತಿಯನ್ನು ಹೈದರಾಲಿಗೆ ಕೊಟ್ಟಾಗ 1779ರಲ್ಲಿ ಹೈದರಾಲಿ ಶ್ರೀರಂಗಪಟ್ಟಣದಿಂದ ದೊಡ್ಡ ಸೈನ್ಯವನ್ನು ತಂದು ಹೈದರಾಲಿಗೆ ಜಯ ಸಿಗುವಂತ ಕಿಂಡಿ ಒನಕೆ ಓಬವ್ವನ ಕಿಂಡಿ ಅಂತ ಕರೆಯಲಾಗಿದೆ.
ಸರ್, ಇದು ಓಬವ್ವ ಒಂದು ಸಾಹಸ ಮಾಡ್ತಾರಲ್ಲ ಸರ್, ಇದು ಒನಕೆ ಓಬವ್ವ ಸಾಹಸ ಮಾಡ್ತಾರಲ್ಲ, ಅದು ಎಷ್ಟು ಸರ್ ಅದು?
1777ರಲ್ಲಿ ಸಾಹಸ ಮಾಡಿರ್ತಕ್ಕಂಥ, ಅದಕ್ಕೆ ವೀರವನಿತೆ ಓಬವ್ವ ಅಂತ ಆమెಗೆ ಬಂದಿರತಕ್ಕಂಥದ್ದು.
ಅಂದ್ರೆ ಒನಕೆ ತಗೊಂಡು ಹೊಡೆದಿದ್ದಕ್ಕೆ ಒನಕೆ ಓಬವ್ವ ಅಂತ.
ಆ ಒನಕೆ ತಗೊಂಡು ಹೊಡೆದಿರ್ತಕ್ಕಂಥ ಸಾಹಸ ಮಾಡಿರ್ತಕ್ಕಂಥ, ಅದಕ್ಕೆ ವೀರವನಿಕೆ ಓಬವ್ವ ಅಂತೇಳಿ ಹೆಸರು.
ಇದು ಸರ್, ಇದು ಅದಕ್ಕಿಂತ ಮುಂಚಿತವಾಗಿ ಯುದ್ಧ ಆಗುತ್ತಲ್ಲ ಸರ್, ಈ ಓಬವ್ವ ಒಂದು ಇದು ಮಾಡೋದಕ್ಕೆ ಮುಂಚೆ
ಅದಕ್ಕಿಂತ ಮುಂಚಿತವಾಗಿ 1765ರಲ್ಲಿ ಯುದ್ಧ ನಡೆಯುತ್ತೆ. ಆ ಸಂದರ್ಭದಲ್ಲಿ ಮದಕರಿ ನಾಯಕನಿಗೆ ಜಯ ಸಿಗುತ್ತೆ.
ಸರಿ ಗೆಲ್ತಾನೆ ಸರ್.
ಎರಡು ಸಾರಿ ಗೆಲ್ತಾನೆ, ಮೂರನೇ ಬಾರಿ ಸೋಲನ್ನು ಇದಾಗಿ ಸೋಲ್ತಾನೆ.
ಮೂರನೇ ಸರಿಗೆ ಮೋಸ ಹೋಗಿ ಸೋಲ್ತಾನೆ ಸರ್. ಓಬವ್ವನ ಕಿಂಡಿ ಅದ ಸರ್ ಈಗ
ಹೌದು, ಅದೇ ಒನಕೆ ಓಬವ್ವನ ಕಿಂಡಿ. ಇದು ಒನಕೆ ಓಬವ್ವನ ಕಿಂಡಿ, ಇದು ಒನಕೆ ಓಬವ್ವನ ಮನೆ, ಇದು ಓಬವ್ವ ಪೂಜೆ ಮಾಡುವಂತ ದೇವರು, ಅದು ಹಿಂದ್ಗಡೆ ಬರುವಂತ ಬಾಗಿಲು ಹನುಮನ ಬಾಗಿಲು, ಓಬವ್ವನ ಗಂಡ ನಿಂತ್ಕೊಂಡು ಕಾವಲು ಕಾಯುವಂತ
ವಾಚಿಂಗ್ ಟವರ್ ಸರ್
ವಾಚಿಂಗ್ ಟವರ್ ಬಲ್ಲ. ಇದು ಒನಕೆ ಓಬವ್ವನ ಕಿಂಡಿ. ಹಿಂದುಗಡೆಯಿಂದ ಹೈದರಾಲಿ ಸೈನಿಕರು ನುಸುಳುಕೊಂಡು ಬರತಕ್ಕಂತ ಸಂದರ್ಭದಲ್ಲಿ ಓಬವ್ವ ನಿಂತುಕೊಂಡು ಒಬ್ಬೊಬ್ಬರ ಸೈನಿಕರ ಮೇಲೆ ತಲೆಯ ಮೇಲೆ ಒಣಕೆಯಿಂದ ಹೊಡೆದು ಹೊಡೆದು ಎಳೆದಾಕುವಂತ ಎಣದ ರಾಶಿ ಈ ಜಾಗ.
ಈ ಭಾಗದಲ್ಲಿ ಸರ್ ಇದ್ರಲ್ಲಿ ಬೀಳುತ್ತಲ್ಲ ಇಲ್ಲಿ
ಈ ಜಾಗ. ಸೊ ಇಲ್ಲಿ ಇನ್ನು ಯಾರು ಇಲ್ಲ, ನಮ್ಮ ಹೈದರಾಲಿ ಕಡೆಯವರು ಎಲ್ಲರೂ ಸತ್ಬಿಟ್ಟಿದ್ದಾರೆ ಅಂತೇಳಿ ತಿಳ್ಕೊಂಡಿರುವಂತ ಓಬವ್ವ ಟರ್ನಾಗಿ ಬರುವಾಗ ಮೊದಲೊಬ್ಬ ಬಂದಿರುವಂತಹ ಸೈನಿಕ ಅದರೊಳಗೆ ತಪ್ಸ್ಕೊಂಡಿರ್ತಾನೆ.
ಎಲ್ಲಿರ್ತಾನೆ ಸರ್?
ಅವನು ಹಿಂದ್ಗಡೆ ಕಿಂಡಿ ಒಳಗೆ ತಪ್ಸ್ಕೊಂಡಿರ್ತಾನೆ. ಸೊ ಅವ ಬಂದು ಒನಕೆ ಓಬವ್ವನ ಬೆನ್ನಿನ ಹಿಂಭಾಗದಿಂದ ಕತ್ತಿ ತಗೊಂಡು ಚುಚ್ಚುತ್ತಾನೆ. ಅದನ್ನೇ ನಾಗರಾ ಮೂವೀಸ್ನಲ್ಲಿ ಅಮರಳಾದಳು ಓಬವ್ವ, ಅದಕ್ಕೆ ಇದನ್ನು ಒನಕೆ ಓಬವ್ವನ ಕಿಂಡಿ ಅಂತ ಹೆಸರು ಬಂದಿದೆ.
ಸರ್, ಇದು ಮುಂಚೆ ಓಪನ್ ಆಗಿತ್ತು ಈ ಕಡೆ?
ಇದು ಅದು ಓಪನ್ ಇರಲಿಲ್ಲ ಆಗಿನ ಸಂದರ್ಭದಲ್ಲಿ, ಈಗ ಓಪನ್ ಆಗಿರ್ತಕ್ಕಂಥ.
ಸರ್, ನೀರು ಯಾವಾಗಲೂ ಹರಿತದ?
ಈ ಮಳೆಗಾಲದಲ್ಲಿ ಮಾತ್ರ ನೀರು ಇರ್ತದೆ, ಬೇಸಿಗೆ ಕಾಲದಲ್ಲಿ ಮಾತ್ರ ನೀರು ಹರಿಯಲ್ಲ.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಐತಿಹಾಸಿಕ ಓಬವ್ವನ ಕಿಂಡಿ ಮತ್ತು ಓಬವ್ವನ ಗಂಡ ಕಾವಲು ಕಾಯ್ತಕ್ಕಂಥ ಜಾಗ ಹಾಗೂ ಓಬವ್ವನ ಮನೆ ಮುಂತಾದವುಗಳ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀರಾ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.